ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯರಾದ ನಮ್ಮ ಗುರುಗಳಿಗೆ ನಮಸ್ಕರಿಸುತ್ತಾ, ಇದು ನಿಮ್ಮ ಚಕ್ರವರ್ತಿನಿ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ನಾಡಿ ಪಂಡಿತ್ ದಿವ್ಯಾ. ಇವತ್ತು ನಾವು ಡಿಸ್ಕಸ್ ಮಾಡೋಕ್ಕೆ ಹೊರಟಿರೋ ಅಂಥದ್ದು ಸಂತಾನ ಗೋಪಾಲ ಯಂತ್ರದ ಬಗ್ಗೆ ಹಾಗೂ ಸಂತಾನದ ಬಗ್ಗೆ. ಸಂತಾನ ಅನ್ನೋದು ಎಲ್ಲರ ಜೀವನದಲ್ಲೂ ಒಂದು ಮುಖ್ಯವಾದ ಘಟ್ಟ. ಎಲ್ಲರೂ ಅವರ ಫ್ಯಾಮ್ಲಿ ಎಕ್ಸ್ಪ್ಯಾನ್ಷನ್ ಮಾಡಬೇಕು, ನಮ್ಮ ಕುಟುಂಬ ಅಥವಾ ನಮ್ಮ ವಂಶ ಬೆಳಿಬೇಕು ಅನ್ನೋದು ಎಲ್ಲರ ಒಂದು ಅಭಿಲಾಷೆ. ಇವತ್ತು ಎಷ್ಟೋ ಜನ ಇವತ್ತಿಂದ ಫುಡ್ಡಿಂದ ಆಗಿರ್ಬೋದು ಅಥವಾ ಬೇರೆ ಹೆಲ್ತ್ ಇಶ್ಯೂಸಿಂದ ಆಗಿರ್ಬೋದು, ಈ ಎಷ್ಟೋ ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಮಕ್ಕಳಾಗಿಲ್ಲ ಅಂತ ತುಂಬ ಜನ ಒದ್ದಾಡ್ತಾ ಇದ್ದಾರೆ. ಮಕ್ಕಳಿಗೋಸ್ಕರ ಆತೋರಿಯವರು ಎಷ್ಟೋ ಜನ ಇದ್ದಾರೆ. ಸೊ ಅಶ್ ಅವರೆಲ್ಲರಿಗೂ ಒಂದು ಅದ್ಭುತವಾದ ಒಂದು ಅವಕಾಶ ಅಂತಂದರೆ ಇದು ಸಂತಾನ ಗೋಪಾಲ ಯಂತ್ರ. ಸಂತಾನ ಗೋಪಾಲ ಯಂತ್ರ ಯಾರಿಗೆ ಮಕ್ಕಳಾಗ್ತಾಯಿಲ್ಲ, ಎಷ್ಟೇ ಪ್ರಯತ್ನ ಪಟ್ಟರೂ ಮಕ್ಕಳಾಗ್ತಾ ಇಲ್ಲ ಅನ್ನೋರಿಗೆ ನಾವು ಸಂತಾನ ಗೋಪಾಲ ಯಂತ್ರನ ಸಜೆಸ್ಟ್ ಮಾಡ್ತೀವಿ. ಯಾರೆಲ್ಲ ಈ ಯಂತ್ರನ ಪಡ್ಕೋಬೋದು ಅಂದರೆ, ಜಾತಕದಲ್ಲಿ ಏನಾರ ಸಮಸ್ಯೆ ಇದ್ದರೆ, ಮಕ್ಕಳ ವಿಚಾರದಲ್ಲಿ ಏನಾರ ತೊಂದರೆಗಳಿದ್ದಾಗ ನಿಮ್ಮ ಜಾತಕನ ಪರಿಶೀಲಿಸ್ಕೊಂಡು ನೀವು ಆ ಯಂತ್ರನ ಪಡ್ಕೋಬೇಕಾಗತ್ತೆ. ಮೊದಲಿಗೆ ಸಂತಾನ ಗೋ ಸಂತಾನಕ್ಕೆ ರಿಲೇಟೆಡ್ ಆಗಿ ನಾವು ಮೂರು ಯಂತ್ರಗಳನ್ನ ಸಜೆಸ್ಟ್ ಮಾಡ್ತೀವಿ. ಫಸ್ಟದು ಸಂತಾನ ಗೋಪಾಲ ಯಂತ್ರ, ನೆಕ್ಸ್ಟು ಗರ್ಭರಕ್ಷಾಕರ ಯಂತ್ರ, ಅದಾದ ನಂತರದಲ್ಲಿ ಸುಖಪ್ರಸವಕರ ಯಂತ್ರ. ಯಾರಿಗೆ ಮಕ್ಕಳಾಗಿಲ್ಲ ಅಂಥವರಿಗೆ ನಾವು ಸಂತಾನ ಗೋಪಾಲ ಯಂತ್ರನ ಕೊಡೋದಾದರೆ, ಈಗ I V F ಮಾಡಿಸ್ತಾ ಇರ್ತೀರ ಅಥವಾ ಬೇರೆ ಏನೋ ಮಾಡಿಸ್ತಿರ್ತೀರ, ನಿಮಗೆ ತುಂಬ ಭಯಗಳಿರ್ತವೆ, ನಮ್ಮ ಗರ್ಭ ನಿಲ್ಲುತ್ತಾ ಇಲ್ವಾ ಅಂತ, ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಗರ್ಭ ನಿಲ್ತಾ ಇರೋದಿಲ್ಲ, ಬೇರೆ ಬೇರೆ ಕಾರಣಗಳಿಂದ ಹೆಲ್ತ್ ಇಶ್ಯೂಸಿಂದ ನಿಮಗೆ ಎಷ್ಟೋ ಜನಗಳಿಗೆ ಜಾತಕ ನೋಡಿದ ತಕ್ಷಣ ನಾವು ಹೇಳ್ಬೋದು ಇವರಿಗೆ ಈ ಥರದ್ದೊಂದು ಭಯ ಕಾಡ್ತಿರುತ್ತೆ ಪ್ರೆಗ್ನೆನ್ಸಿ ಟೈಮಲ್ಲಿ ಅಂತ. ಅಂಥವರಿಗೆ ಗರ್ಭ ರಕ್ಷಾಕರ ಯಂತ್ರವನ್ನು ನಾವು ಕೊಡ್ತೀವಿ. ಅವರಿಗೆ ಗರ್ಭ ರಕ್ಷಣೆ ಅಂದರೆ ಗರ್ಭ ನಿಲ್ಲಲಿಕ್ಕೆ, ಆ ಗರ್ಭ ಚೆನ್ನಾಗಿ ಬೆಳೆಯೋದಕ್ಕೆ ನಾವು ಗರ್ಭರಕ್ಷಾಕರ ಯಂತ್ರವನ್ನು ಕೊಡ್ತೀವಿ. ಅದಾದ ನಂತರ ಈಗ ನಾವು ಫಸ್ಟು ಮಕ್ಕಳಾಗೋದಕ್ಕೆ ಹೇಳಿದ್ವಿ, ಅದನ್ನ ನಿಲ್ಲೋದಕ್ಕೆ ಹೇಳಿದ್ವಿ. ಅದಾದ ನಂತರ ಪ್ರಸವ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್. ತಾಯಿ ಅಥವಾ ಮಗು ಇಬ್ಬರೂ ಸೇಫಾಗಿ ಹೊರ್ಗಡೆ ಬರೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಕೂಡ ಒಂದು ಲೈಫ್ ಚೇಂಜಿಂಗ್ ಒಂದು ತಾಯಿಯ ಜೀವನದಲ್ಲಿ. ಸೊ ಆ ಟೈಮಲ್ಲಿ ಕೂಡ ನಾವು ಸುಖ ಪ್ರಸವಕರ ಯಂತ್ರವನ್ನು ಕೊಡ್ತೀವಿ. ಈ ಜಾತಕದಲ್ಲೇನಾದರೂ ಶನಿ ವಕ್ರಿ ಇರ್ಬೋದು ಅಥವಾ ಶುಕ್ರ ರಾಹು ಇರ್ಬೋದು ಅಥವಾ ಗುರು ಶುಕ್ರ ಸಂಯೋಗ ಇರ್ಬೋದು, ಈ ರೀತಿ ಬೇರೆ ಬೇರೆ ಸಂಯೋಗಗಳಿರೋರಿಗೆ ನಾನಾ ರೀತಿಯಾದಂಥ ಪ್ರೆಗ್ನೆನ್ಸಿ ತೊಂದರೆಗಳು ಬರ್ತವೆ. ಎಕ್ಸಾಂಪಲ್, ಶನಿ ವಕ್ರಿ ಇರೋರಿಗೆ ಗರ್ಭ ನಿಲ್ಲೋದು ಸ್ವಲ್ಪ ಕಷ್ಟ ಆಗ್ಬೋದು. ಅದೇ ರೀತಿ ಗುರು ಶುಕ್ರ ಸಂಯೋಗ ಇರುವಂಥವರಿಗೆ ಪ್ರಸವ ಆಗೋ ಟೈಮಲ್ಲಿ ಸಡನ್ನಾಗಿ ಅಂದರೆ ಇನ್ನೂ ಟೈಮ್ ಇರುತ್ತೆ, ಬಟ್ ಬೇಗ ಡೆಲಿವರಿ ಆಗಿಬಿಡುತ್ತೆ. ಅಥವಾ ಏಯ್ಟ್ ಮಂತ್ಸ್ಗೆ ಏನೆಲ್ಲ ಇಶ್ಯೂಸ್ ಅರೈ ಅರೈಸ್ ಆಗುತ್ತೆ, ಬಿ ಪಿ ತೊಂದರೆ ಇರ್ಬೋದು ಅಥವಾ ಮಗು ಹಾರ್ಟ್ ಬೀಟ್ ಸಮಸ್ಯೆ ಆಗಿರ್ಬೋದು, ಈ ರೀತಿ ನಾನಾ ಥರ ಇಶ್ಯೂಸು ಪ್ರೆಗ್ನೆನ್ಸಿಯಲ್ಲಿ ಡೆಲಿವರಿ ಟೈಮಲ್ಲಿ ಬರುತ್ತೆ. ಅಂಥವರಿಗೆ ಅವರ ಜಾತಕದ ಮುಖೇನ ಸಮ್ ಅವರ ಸಂಯೋಗಗಳನ್ನ ನಾವು ಪರಿಶೀಲಿಸಿ ಈ ರೀತಿಯ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಅದಕ್ಕೆ ನಾವು ಒಂದು ಸಂತಾನ ಗೋಪಾಲ ಯಂತ್ರ, ಅದಾದ ನಂತರದಲ್ಲಿ ಗರ್ಭರಕ್ಷಾಕರ ಯಂತ್ರ, ಅದಾದ ನಂತರದಲ್ಲಿ ಸುಖಪ್ರಸವಕರ ಯಂತ್ರವನ್ನು ನಾವು ಜ ಜಾತಕದ ಮುಖೇನ ಪುಚ್ಚಕರಿಗೆ ಕೊಡ್ತೀವಿ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಇದ್ರ ಬಗ್ಗೆ ನಿಮ್ಗೆ ಬೇಕಾದಲ್ಲಿ ಕೆಳಗಡೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ. ಮಾಹಿತಿ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.